Welcome back to Wini's Gallery. ಈ ವಿಡಿಯೋದಲ್ಲಿ ನಮ್ಮಮ್ಮ ಇನ್ಸ್ಟೆಂಟಾಗಿ ಚಕ್ಲಿ ಹೇಗೆ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತಾರೆ. ನೀವೆಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದರೆ, ನನ್ನ ವೀಡಿಯೋಸ್ನ ಫಾಲೋ ಮಾಡಿದರೆ, ನಾನು ಕೋವಿಡ್ ಟೈಮಲ್ಲಿ ನನ್ನ ತಂದೆ ತಾಯಿನ ಕಳ್ಕೊಂಡಿರೋ ವಿಚಾರ ನಿಮ್ಮೆಲ್ರಿಗೂ ಈಗಾಗಲೇ ಗೊತ್ತೇ ಇರುತ್ತೆ. ನನ್ನ ತಾಯಿ ಮೆಮೊರಿ ಅಂತ ನನ್ನ ಹತ್ರ ಉಳ್ಕೊಂಡಿರೋದು ಈ ವಿಡಿಯೋ ಒಂದೇ. ಫೋಟೋಸ್ ಒಂದಷ್ಟಿದೆ, ಆದರೆ ವಿಡಿಯೋ ಅಂತ ಇರೋದು ಇದೊಂದೇ. ನಾನು ನನ್ನ ತಂದೆ ತಾಯಿಯಿಂದ ಇಷ್ಟು ಬೇಗ ದೂರ ಆಗ್ತೀನಿ ಅಂತ ನಾನು ಇಮ್ಯಾಜಿನ್ ಕೂಡ ಮಾಡಿರಲಿಲ್ಲ. ಜೀವನ ಹಾಗೆ ಅಲ್ವಾ, ನಾವು ಎಕ್ಸ್ಪೆಕ್ಟ್ ಮಾಡಿಲ್ಲದೆ ಇರೋದನ್ನು ನಮಗೆ ತೋರಿಸ್ಕೊಡತ್ತೆ. ಆ್ಯಂಡ್ ಎಜುಕೇಷನ್ ಸಹಿತ ಕಲ್ಸೋಕ್ಕಾಗದೇ ಇರೋಂಥ ದೊಡ್ಡ ಪಾಠನ ಲೈಫ್ ಎಕ್ಸ್ಪೀರಿಯನ್ಸ್ ಕಲ್ಸ್ಕೊಡತ್ತೆ. ನಾನು ನನ್ನ ತಾಯಿನ ತುಂಬ ಪ್ರೀತಿಸ್ತಾ ಇದ್ದೆ. ಅವರಿಲ್ಲದೆ ನನಗಿರೋಕ್ಕಾಗತ್ತೆ ಅಂತ ನಾನು ಊಹೆನೂ ಮಾಡಿರಲಿಲ್ಲ. ಇನ್ಫ್ಯಾಕ್ಟ್ ನಾನು ದೇವ್ರ ಹತ್ರ ಯಾವಾಗಲೂ ಬೇಡ್ಕೊಳ್ತಾ ಇದ್ದೆ, ನಾನು ಅರ್ಧ ಆಯಸ್ಸು ನಮ್ಮಮ್ಮಂಗೆ ಕೊಟ್ಬಿಡು ಅಂತ. ಆದರೆ ಇವತ್ತು ನೋಡಿ, ನಾನು ನಮ್ಮಮ್ಮ ಇಲ್ಲದೆ ಬದುಕ್ತಾ ಇದ್ದೀನಿ ಅಂದರೆ ಅದಕ್ಕೆ ದೇವರೇ ಕಾರಣ. ಅವನೇ ನನ್ನ ಇಷ್ಟು ಸ್ಟ್ರಾಂಗ್ ಮಾಡಿರೋದು. ಎನಿಹೌ, ಈ ವಿಡಿಯೋದಲ್ಲಿ ಚಕ್ಲಿ ಇನ್ಸ್ಟೆಂಟಾಗಿ ಹತ್ತು ಹತ್ತು ನಿಮಿಷ ಅಷ್ಟೇ, ಮ್ಯಾಕ್ಸಿಮಮ್ ಹದಿನೈದು ನಿಮಿಷದಲ್ಲಿ ಹೇಗೆ ಮಾಡೋದು ಅಂತ ನಮ್ಮಮ್ಮ ತೋರಿಸ್ಕೊಟ್ಟಿದ್ದಾರೆ. ಇದ್ರ ಇಂಗ್ರೀಡಿಯೆಂಟ್ಸ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ, ಪ್ಲೀಸ್ ಚೆಕ್ it out. ಇಲ್ಲಿ ನಮ್ಮಮ್ಮ ಮಿಕ್ಸರ್ ಜಾರ್ಗೆ ನೀರು ಹಾಕೊಬಿಡ್ತಾರೆ. ಅಂದರೆ ರುಬ್ಬಿರೋ ಮಸಾಲೆ ಇರುತ್ತಲ್ಲ, ಅದ್ರ ವೇಸ್ಟ್ ಆಗಬಾರ್ದು ಮಿಕ್ಸರ್ ಜಾರಲ್ಲಿರೋದು ಅಂತ, ಅದಕ್ಕೇ ನೀರು ಹಾಕ್ಕೊಂಡು ಆ ನೀರನ್ನೇ ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡಿಕೊಂಡು ಕಲ್ಸ್ಕೊತಾ ಇದ್ದಾರೆ. ಒಂದೇ ಸಲ ನೀರನ್ನ ಹಾಕ್ಕೊಂಡು ಕಲ್ಸ್ಕೊಳ್ಳೋದು ಬೇಡ, because ನಮಗೆ ಗೊತ್ತಾಗುತ್ತೆ ಆವಾಗ ಎಲ್ಲಿಗೆ ಸ್ಟಾಪ್ ಮಾಡಬೇಕು ಅಂತ. ಅದಕ್ಕೆ ಚೂರು ಚೂರೇ ಆ್ಯಡ್ ಮಾಡಿಕೊಂಡು ಕಲಿಸ್ಕೋಬೇಕು. Please check the description box for ingredients. ನಾನಿಲ್ಲೂ mention ಮಾಡಿರ್ತೀನಿ, ವರ್ಡಿಂಗ್ಸಲ್ಲಿ ಬರ್ತಾ ಇದೆ ನೋಡಿ ಹೇಗೆ ಮಾಡೋದು ಅನ್ನೋ ಪ್ರೊಸೀಜರ್. ಹಾಗೆ ಸ್ಟಾರ್ಟಿಂಗಲ್ಲೇ ಇಂಗ್ರೀಡಿಯೆಂಟ್ಸ್ನ ತೋರಿಸಿದ್ದೀನಿ. ನಿಮಗೆ ಅಲ್ಲಿ ಗೊತ್ತಾಗಿಲ್ಲ ಅಂತ ಹೇಳಿದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಚೆಕ್ ಮಾಡಿ ನೋಡಿ. ಹಿಟ್ಟು ಈ ಹದಕ್ಕೆ ಬರಬೇಕು, ಆವಾಗ ಪರ್ಫೆಕ್ಟಾಗಿ ಸಿಕ್ಕಿದೆ ನಮಗೆ ಅಂತ ಹಿಟ್ಟು, ಚಕ್ಲಿ ಹಿಟ್ಟು ತುಂಬ ಚೆನ್ನಾಗಿರುತ್ತೆ. ಟೀ ಜೊತೆ ತೊಗೊಳೋದಕ್ಕೆ, ಕಾಫಿ ಜೊತೆ ತೊಗೊಳೋದಕ್ಕೆ, ಸ್ನ್ಯಾಕ್ಸ್ ಆಗಿ ಈವ್ನಿಂಗ್ ತಿನ್ನೋದಕ್ಕೆ ಸಖತ್ತಾಗಿರುತ್ತೆ. ಟ್ರೈ ಮಾಡಿ. ಈಗ ಒಂದು ಬಾಣಲಿಲಿ ಎಣ್ಣೆನ ಕಾಯೋದಕ್ಕೆ ಇಟ್ಕೊಳ್ಳಿ. ಈಗ ಎಣ್ಣೆ ಕಾಯೋಷ್ಟರಲ್ಲಿ ಚಕ್ಲಿಗಳನ್ನ ರೆಡಿ ಮಾಡ್ಕೊಳ್ಳೋಣ. ಅಂದರೆ ಒತ್ತಿಟ್ಕೋಬೇಕು. ಈಗ ಒಂದು ಟ್ರಿಪ್ಪಿಗೆ ನಮಗೆ ಎಷ್ಟು ಚಕ್ಲಿ ಬೇಕೋ ಅದನ್ನು ನಾವು ಈ ಥರ ಚಕ್ಲಿ ಮೇಕರ್ ಬರುತ್ತೆ, ಅದರಲ್ಲಿ ಹಿಟ್ಟು ಹಾಕ್ಬಿಟ್ಟು ಒತ್ತಿ ರೆಡಿ ಮಾಡ್ಕೋಬೇಕು. ಅದು ಹೇಗೆ ಅಂತ ಇವಾಗ ತೋರಿಸ್ತೀನಿ. ಚಕ್ಲಿ ಮೇಕರ್ಗೆ ಸ್ವಲ್ಪ ಆಯಿಲ್ ಸವರಿ ಇಟ್ಟಿದ್ದಾರೆ, ಯಾಕೆಂದರೆ ಅದು ಮೇಕರ್ಗೆ ಅಂಟ್ಕೊಳ್ಬಾರ್ದು ಹಿಟ್ಟು ಅಂತ. ಆ್ಯಂಡ್ ಕೈಗೂ ಅಷ್ಟೇ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಹಿಟ್ಟನ್ನು ತೊಗೊಳ್ಬೇಕು. ನೀವು ಚಕ್ಲಿ ಶೇಪಲ್ಲಿ ಬೇಕಾದರೂ ಮಾಡ್ಕೋಬೋದು. ಅಲ್ಲಿ ನಮ್ಮಮ್ಮ ಫಸ್ಟ್ ಹಾಕಿದ್ರಲ್ಲ ಒಂದು ಪ್ಲೇಟ್ ಥರ, ಅದರಲ್ಲಿ ನೀವು ಆಕಾರನ ಬದಲಾಯಿಸ್ಕೊಳ್ಬಹುದು. ಚಕ್ಲಿ ಬೇಕಂದರೆ ಚಕ್ಲಿ ಆಕಾರಕ್ಕೆ ಪ್ಲೇಟ್ ಸಿಗತ್ತೆ, ಅದನ್ನು ಹಾಕ್ಕೋಬೇಕು. ಕೋಡ್ಬಳೆ ಬೇಕು ಅಂದರೆ ಹಾಗೇ ಕೈಯಲ್ಲೂ ಬೇಕಾದ್ರೆ ಮಾಡ್ಕೋಬೋದು. ಅದು ಪ್ಲೇಟು ಬರುತ್ತೆ ಅಂತ ಅನಿಸುತ್ತೆ, I am not sure. So ಕೈಯಲ್ಲಿ ಬೇಕಾದರೂ ನೀವು ಕೋಡ್ಬಳೆ ಥರ ಅದನ್ನು ಹಾಕೋಬೋದು, ಇಲ್ಲಾಂದರೆ ಈ ಥರ ನೋಡಿ ಚಕ್ಲಿ ಥರ ಮಾಡ್ಕೋಬೋದು ಶೇಪ್ನ. ನಿಮ್ಗೆ ಯಾವ ಥರ ಬೇಕಾದರೂ ಶೇಪ್ ಕೊಟ್ಕೋಬೋದು. ಈಗ ಒಂದು ಟ್ರಿಪ್ಪಿಗೆ ಎಷ್ಟು ಬೇಕೋ ಅಷ್ಟು ಚಕ್ಲಿನ ಮಾಡ್ತಾಯಿದ್ದಾರೆ.
ಚಕ್ಲಿ ಒತ್ಕೊಂಡಿದ್ದಾಯಿತು. ಈಗ ಅದನ್ನು ಎಣ್ಣೆಗೆ ಬಿಡೋಣ ಒಂದೊಂದಾಗೇ. ಎಣ್ಣೆ ಒಳಗೆ ಚಕ್ಲಿಗಳನ್ನ ಹಾಕುವಾಗ ತುಂಬ ಹುಷಾರಾಗಿರಬೇಕು. Because ನನಗೆ ಆಲ್ರೆಡಿ ಒಂದು ಸಲ ಎಕ್ಸ್ಪೀರಿಯೆನ್ಸ್ ಆಗಿದೆ. ಅದು ಹಾರ್ದ ಹಾಗೆ ಅದ್ರ ಹತ್ತಿರ ಹೋಗಿ, ಅಂದರೆ ಎಣ್ಣೆ ಹತ್ತಿರ ಹಿಡಿದು ಬಿಡಬೇಕು ಅಂತ. ಕೈ ಸುಟ್ಕೊಳ್ಬಾರ್ದು, <laughs> ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಬೇಕು. ಇದು ಬೇಯೋದಕ್ಕೂ ಜಾಸ್ತಿ ಟೈಮ್ ಏನು ತೊಗೊಳ್ಳಲ್ಲ, ಆದಷ್ಟು ಬೇಗ ಆಗಿಬಿಡುತ್ತೆ. ಅದು ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬಂದರೆ ಆಗಿದೆ ಅಂತ ಗೊತ್ತಾಗುತ್ತೆ. ನೀವು ಅದನ್ನು ಹಿಂದೆ ಮುಂದೆ ತಿರುಗಿಸ್ಕೊಳ್ತಾ ಬೇಯಿಸ್ಕೋಬೇಕಾಗತ್ತೆ, ಏಕೆಂದರೆ ಎರಡೂ ಸೈಡ್ ರೋಸ್ಟ್ ಆಗಬೇಕಲ್ವ, ಅದಕ್ಕೆ. ನಾವು ಈ ಚಕ್ಲಿಗಳನ್ನ Evening snacks ಗೆ ಅಂತ ಮಾಡ್ಕೊಂಡಿದ್ವಿ. ಆ ಟೈಮಲ್ಲಿ ಡ್ಯಾಲ್ಗೊನಾ ಕಾಫಿ ತುಂಬ ಫೇಮಸ್ ಆಗಿತ್ತು, ವೈರಲ್ ಆಗ್ತಾಯಿತ್ತು ಇನ್ಸ್ಟಾಗ್ರಾಮಲ್ಲಿ. ಸೊ ನಾನು ಡ್ಯಾಲ್ಗೊನಾ ಕಾಫಿ ಮಾಡಿದ್ದೆ, ನಮ್ಮಮ್ಮ ಚಕ್ಲಿ ಮಾಡಿದ್ರು. ಸೊ ನಮ್ಮ Evening snacks ಗೆ ನಾವಿದನ್ನು ತಿಂದ್ವಿ, ತುಂಬಾ Tasty. ಚಕ್ಲಿನೂ ಮಾಡ್ಕೋಬೋದು, ನಾನು ಹೇಳ್ದ ಹಾಗೆ ನೀವು ಕೋಡ್ಬಳೆ ಶೇಪಲ್ಲಿ ಬೇಕಾದರೂ ಮಾಡ್ಕೋಬೋದು. ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ.